ಹಾಂ, ಕೆಟ್ಟದ್ದು ಕಿವಿಯಲ್ಲಿ ಮಾತಾಡುತ್ತೆ, ಅದು ಸೋಲ್ ಕೊಡುತ್ತೆ, ಜೀವ ತೆಗೆದು ಮಾಡ್ತಾ ಇತ್ತು. ಅದು ಡಾಕ್ಟರ್ ನಂಬಲ್ಲ ಅದು.
ಓಹೋ, ನೀವಂದ್ರೆ ಏನು ಭೂತ ಪ್ರೇತ ಆ ಥರದ್ದು ಅಂತ ಹೇಳ್ತಾ ಇದ್ದೀರಾ?
ಹೌದು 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 ಹೌದು, ಮಾತಾಡ್ತಾರೆ ಡೈರೆಕ್ಟಾಗಿ. ಊಟ ಮಾಡಲ್ಲ, 8-10 ದಿವಸ ಊಟ ಮಾಡೋದಿತ್ತು. ಪತ್ರ ಎಲ್ಲ ಆಗ್ಬೇಕು, ರೆಕಾರ್ಡ್ ಆಗಬೇಕು ಅಂತ. ಇವಳಿಗೆ ಕರ್ಕೊಂಡು ಹೋದ್ರೆ ಇವಳು ಔಟ್ ಆಗುತ್ತೆ ಸರ್, ಸೈನ್ ಹಾಕಕ್ಕೆ ಬರಲ್ಲ. ಆಧಾರ್ ಪತ್ರ ಇಲ್ಲಿಂದೇ ಮಾಡಿಸಿದ್ರೆ ಅಡ್ಡಿಲ್ಲ, ಹಂಗಾರೆ ಬರಲ್ಲ, ತಂದು ಕೊಡಲ್ಲ. ಈಗ ನೀವು ಬ್ಯಾಂಕ್ ಅಕೌಂಟ್ ಮಾಡಬೇಕು ಅಂದರು.
ಸಾಗರ ಗಾಂಧಿನಗರಕ್ಕೆ ಹೋಗೋ ರೋಡ ಹತ್ತಿರ ಒಬ್ಬರು ಮನೆಗೆ ಇವತ್ತು ಬಂದಿದ್ದೀವಿ. ಅವರ ಪರಿಚಯವನ್ನು ಅಪ್ಪ ಮಾಡಿಸ್ತಾರೆ.
ನಮಗೆ ಇಂಥವರೊಬ್ಬರು ಇದ್ದಾರೆ ಅಂತ ಪರಿಚಯ ಮಾಡಿಕೊಟ್ಟವರೇ ಕಿರಣ್ ಸರ್. ಅವರು ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ. ವೃತ್ತಿಯ ನಿಮಿತ್ತ ಇವತ್ತು ಇಲ್ಲದೇ ಇರೋ ಕಾರಣ ಇವತ್ತು ಅವರ ವೈಫ್ ನಮಗೆ ಪರಿಚಯವನ್ನು ಮಾಡಿಕೊಡ್ತಾ ಇದ್ದಾರೆ.
ನಮಸ್ತೆ, ನನ್ನ ಹೆಸರು ಸವಿತಾ ಕಿರಣ್ ಅಂತ ಹೇಳಿ, ಗಾಂಧಿನಗರದವರು. ಇವರು ನಮ್ಮ ಮನೆ ಎದುರುಗಡೆನೇ ಇದ್ದಾರೆ. ಒಬ್ಬರು ತಾತ ಮತ್ತು ಅವರ ಮಿಸಸ್ ಇದ್ದಾರೆ. ತುಂಬ ವರ್ಷದಿಂದ ಇಲ್ಲೇ ಬಾಡಿಗೆಗಿದ್ದರು. ನಾವು ಹೋಗ್ತಾ ಬರ್ತಾ ನೋಡ್ತಾ ಇದ್ವಲ್ಲ, ಅವ್ರಿಗೆ ಏನಾರು ಒಂದು ಹೆಲ್ಪ್ ಮಾಡೋಣ ಅಂತ ಎಷ್ಟೋ ಸರ್ತಿ ಬಂದು ಕೇಳಿದರು. ತುಂಬ ಸ್ವಾಭಿಮಾನಿಯವರು, ಏನು ಹೆಲ್ಪೇ ತೊಗೊಳೋದೇ ಇಲ್ಲ. ಏನು ಬೇಕು ಕೇಳಿದ್ರು ಏನು ಬೇಡ ಅಂತಲೇ ಬಿಡ್ತಾರೆ. ಬಿಟ್ಟರೆ ಅವರೇ ಕಷ್ಟಪಟ್ಟು ಕೆಲಸ ಮಾಡಿ ದುಡಿಮೆ ಮಾಡಿಯೇ ಹೆಂಡ್ತಿಗೆ ಸಾಕ್ತಾ ಇದ್ದಾರೆ. ಬಿಟ್ಟರೆ ಬೇರೆ ಅಕ್ಕಪಕ್ಕದವ್ರು ಒಬ್ರ ಹತ್ರನೂ ಏನೂ ಒಂದು ಕೇಳೋದಿಲ್ಲ. ಅಷ್ಟು ಒಳ್ಳೆ ಮನುಷ್ಯರು ಅವರು. ತುಂಬ ವರ್ಷ ಆಯ್ತಂತೆ ಹಾಸಿಗೆ ಹಿಡಿದು ಅವ್ರ ಹೆಂಡ್ತಿ, ಅವ್ರದ್ದು ಹೆಂಡ್ತಿದೆಲ್ಲ ಸೇವೆ ಮಾಡಿ ಅವರು ಆಮೇಲೆ ಅವರು ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ. ನಮ್ಮನೆಯವ್ರು ತುಂಬ ಸರ್ತಿ ಮಾತಾಡ್ಸಿದ್ರು. ಅವರು ಏನು ಪಾಪ ಏನೂ ಒಂದು ರೆಸ್ಪಾನ್ಸೇ ಇಲ್ಲ, ಹಾಸಿಗೆ ಹಿಡ್ದಿದ್ದಾರೆ.
ನೋಡಿ, ಅವರ ಮನೆ ಇದು. ಯಾರ ಹತ್ರ ಸಹಾಯ ಮಾಡೋಕ್ಕಾಗತ್ತೆ, ನಾನು ಅವ್ರದ್ದು ಬ್ಯಾಂಕ್ ಡೀಟೇಲ್ಸ್ ಏನಿದೆ ಅದನ್ನು ಹಾಕಿರ್ತೀನಿ. ಅಥವಾ ನೀವೇ ಬಂದು ಕೂಡ ಗಾಂಧಿನಗರದ ಹತ್ತಿರ ಇವರ ಮನೆ ನೋಡ್ಕೊಂಡು ಕೂಡ ಹೋಗ್ಬೋದು. ಇವಾಗ ಅವರ ಡೀಟೇಲ್ಸ್ ಅವರೇ ಹೇಳ್ಕೊಳ್ತಾರೆ. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಗಜಾನನ ಅಂತ.
ಎಷ್ಟು ವರ್ಷದಿಂದ ಇಲ್ಲಿ ಸಾಗರದಲ್ಲಿದ್ದೀರಾ?
ಇಲ್ಲಿ ಈಗ ಒಂದು 7-8 ವರ್ಷ ಆಯ್ತು ಬಂದು.
ಹಾಂ ಹಾಂ ಎಲ್ಲಿದ್ರಿ ಮೊದಲು?
ಈಗ ಇಲ್ಲಿ ಈ ಮನೆಗೆ ಬಂದು 3 ವರ್ಷ ಆಯಿತು. ಮೊದಲು ಇಲ್ಲಿ ಹಳ್ಳಿಯಲ್ಲಿದ್ವಿ.
ಹಾಂ, ಏನು ಕೆಲಸ
ಎಲ್ಲೆಲ್ಲಿ ಇವಳಿಗೆ ಆರಾಮಿರಲ್ಲ, ಆ ಮನೆ ಶಿಫ್ಟ್ ಮಾಡೋದು, ಈ ಮನೆ ಶಿಫ್ಟ್ ಮಾಡೋದು, ಹೀಗೇ ಆಯಿತು ನನ್ನ ಜೀವನ.
ಏನಾಗಿದ್ದು ಸರ್?
ಇವಳಿಗೆ ಕೆಟ್ಟ ಶರೀರಕ್ಕೆ ಸೇರ್ಕೊಟ್ಟಿದೆ, ಮೈಂಡಿಗೆಲ್ಲ ಶರೀರ ವೀಕ್ನೆಸ್ ಆಗಿದೆ.
ಹಾಂ
ಮೆಡಿಸಿನ್ನು ಮಾಡ್ತಾಯಿದ್ದೀನಿ, ಬೇರೆ ಎಲ್ಲ ಪ್ರಯೋಗನೂ ಮಾಡ್ತಾಯಿದ್ದೀನಿ ಆದಷ್ಟು.
ಹಾಂ
ಆದರೆ ಅದು ಉಪಯೋಗ ಆಗ್ತಾಯಿಲ್ಲ, ಉಪಯೋಗ ಆಗುತ್ತಾ ಇಲ್ಲ ಅಂತ ಶತ ಪ್ರಯತ್ನ ಮಾಡ್ತಾಯಿದ್ದೀನಿ ನನ್ನ ಕೈಲಾಗಿದ್ದು.
ಹಾಂ,
ಆದರೆ ಕೆಲಸ ಮಾಡಬೇಕಲ್ಲ ಜೀವನಕ್ಕೆ, ಅದು ಮಾಡೋಕ್ಕಾಗ್ತಾಯಿಲ್ಲ.
ಹೌದು
ಆದರೂ ಅಡ್ಡಿಲ್ಲ, ಮಧ್ಯಾಹ್ನ ಮೇಲಾದರೂ ಹೋಗಿ ಏನಾರು ಯಾರ ಹತ್ರ ಅವಲಂಬನೆ ಮಾಡ್ಕೊಂಡು ಬೇಡಕ್ಕೆ ಮಾತ್ರ ಹೋಗಿ ಕೊಡೋದು ಬೇಡ ಅಂತ ಭಗವಂತನ ಬೇಡ್ಕೊಂಡು, ಇಲ್ಲಾಂದ್ರೆ ಇಬ್ಬರು ಜೀವನ ಹೋಗಬೇಕು, ಇಲ್ಲ ಇಬ್ಬರು ಉಳಿಬೇಕು, ಆ ಲೆಕ್ಕದಲ್ಲಿ ಜೀವನ ಮಾಡ್ತಾಯಿದ್ದೀನಿ.
ಹೌದು. ಹ್ಞೂ,
ಇಲ್ಲ ಇಬ್ಬರು ಹೋಗ್ಬೇಕು, ಒಬ್ಬರು ಬಿಟ್ಟು ಒಬ್ಬರು ಹೋದರೆ ಅವಳನ್ನು ನೋಡೋರು ಯಾರು?
ಹೌದು.
ಯಾರು ದಿಕ್ಕಿಲ್ಲ.
ಮಕ್ಕಳು? ಮಕ್ಕಳು?
ಹಾಂ, ಇಲ್ಲ, ಎಲ್ಲ ಸಂಬಂಧಿಕರೆಲ್ಲ ಇದ್ದಾರೆ.
ಹಾಂ,
ಆ ಒಡ ಹುಟ್ಟಿ ತಂಗಿನೂ ಇದೆ. ಯಾರು ಬಂದು ಮಾತಾಡ್ಸೋಕ್ಕೇನು ಅದಕ್ಕೇನು ಹಣ ಕೊಡೋದು ಬೇಡಲ್ಲ.
ಹೌದು
ಮೈನ್ ಎಂತಕ್ಕೆ ನಾವು ವಿದ್ಯಾಭ್ಯಾಸ ಮಾಡಿದ್ದು, ಕಲ್ತಿದ್ದು ಎಂತಕ್ಕೆ?
ಹೌದು
ಹಾಂ, ಗುಣ ಒಳ್ಳೇದಿರಬೇಕು ಅಂತ.
ಹೌದು
ವಿದ್ಯೆಯಲ್ಲಿ ನಾವು ಇಟ್ಕೋಬೇಕು, ಗುಣ ಮೊದಲು ಇಟ್ಕೋಬೇಕು, ಧರ್ಮ ಇಟ್ಕೋಬೇಕು, ಹಣ ಅಲ್ಲ.
ಹೌದು.
ಹಣ ಆಮೇಲೆ ಆಯಿತು.
ಹ್ಞೂ
ಅದು ಇಟ್ಕೊಳ್ಳಲ್ಲ, ಅದಿಲ್ಲ, ಆ ಗುಣ ಇಲ್ಲ ಅವರಿಗೆ.
ಹ್ಞೂ
ಎಷ್ಟೋ ಕಲ್ತಿದ್ದಾರೆ, ನಾನು ಕಲ್ತಿದ್ದೀನಿ, ಡಿಗ್ರಿವರೆಗೂ ಓದಿದ್ದೀನಿ. ಆದರೆ ನಾವು ಇವಳನ್ನು ಕಟ್ಕೊಬಿಟ್ಟೆ, ಸೋಲಿನಲ್ಲೇ ಅನುಭವಿಸ್ತಾ ಇದ್ದೀನಿ. ಇವತ್ತು ಯಾವುದೇ ಉದ್ಯೋಗ ಮಾಡಲಿ ಮಾಡ್ತಾಯಿದ್ದೀನಿ, ಅದೇ ಸಂತೋಷ, ಅದೇ ದೇವ್ರು ಕೊಟ್ಟಿದ್ದು ಅಂತೇಳಿ ತೃಪ್ತಿಯಿಂದ ಜೀವನ ಮಾಡ್ತಾಯಿದ್ದೀನಿ.
ಹಾಂ.
ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲಲ್ಲ.
ನೀವಂದರೆ ಏನು ಕೆಲಸ ಮಾಡ್ತೀರಾ ಸರ್ ಈಗ?
ನಾನು ಕೂಲಿ ಕೆಲಸ ಅದು ಇದೆಲ್ಲ ಮಣ್ಣು ಹೊರೋದು, ಗಿಡ ನೆಡೋದು ಅದೆಲ್ಲ ಮಾಡ್ತಾಯಿದ್ದೀನಿ.
ಹಾಂ ಹಾಂ.
ಮೊದಲು ವ್ಯಾಪಾರ ಮಾಡ್ತಿದ್ದೆ, ಇವಳಿಗೆ ಆರಾಮಿಲ್ಲ ಅಂತೇಳಿ ವ್ಯಾಪಾರ ಬಿಟ್ಬಿಟ್ಟೆ. ಇವಳಿಗೆ ನೋಡೋರು ಯಾರು, ಬೆಳಗ್ಗೆ ಹೋದರೆ ರಾತ್ರಿ ಬರೋದು.
ಅದೇ. ಹೌದು.
ಹಾಗಾಗಿ ನಾನು ಬಿಟ್ಬಿಟ್ಟೆ, ವ್ಯಾಪಾರ ಬೇಡ ಏನು ಬೇಡ, ಇವಳು ನೋಡೋರು ಯಾರು.
ಹಾಂ.
ಈಗ ಇವಳಿಗೆಲ್ಲರೂ ಬಿಟ್ಟು ಹೋಗ್ಬಿಟ್ರೆ ನಾನು ಇದ್ದೇನು ಪ್ರಯೋಜನ?
ಹೌದು.
ನಾನು ಮಾಂಗಲ್ಯ ಕಟ್ಟಿದ್ದೆ ಎಂತಕ್ಕೆ?
ಹಾಂ.
ಅದಕ್ಕೆ ಬಿಟ್ಟು ಏನು ಹೋಗಲ್ಲ, ನೋಡ್ತಾ ಇದ್ದೀನಿ ಇಲ್ಲಿವರೆಗೂ ಆದಷ್ಟು. ಆಗಿಲ್ಲ ಅಂದರೆ ಎಂತ ಮಾಡೋಕ್ಕೆ ಬರಲ್ಲ,
ಹೌದು.
ಸುಮ್ಮನೆ ಇರೋದು. ಇಬ್ಬರು ಮಲ್ಕೊಂಡೆಲ್ಲ ಹೋಗ್ಬಿಟ್ರೆ ಮತ್ತು ಸಂತೋಷ. ಇವಳಿಗೆ 1400 ಬರ್ತಾಯಿತ್ತು, 10-12 ವರ್ಷದಿಂದ ಬರ್ತಾಯಿತ್ತು, ನನಗೂ ಬರ್ತಾಯಿತ್ತು.
ಹ್ಞೂ ಹ್ಞೂ
ಬರ್ತಾ ಇರುವಾಗ ಆಧಾರ್ ಪತ್ರ ಎಲ್ಲ ಆಗ್ಬೇಕು, ರೆಕಾರ್ಡ್ ಆಗಬೇಕು ಅಂತ. ಇವಳಿಗೆ ಕರ್ಕೊಂಡು ಹೋದ್ರೆ ಇವಳು ಔಟ್ ಆಗುತ್ತೆ ಸರ್, ಬರಲ್ಲ. ಆಧಾರ್ ಪತ್ರ ಇಲ್ಲಿಂದೇ ಮಾಡಿಸಿದ್ರೆ ಅಡ್ಡಿಲ್ಲ, ಹಂಗಾರೆ ಬರಲ್ಲ, ತಂದು ಕೊಡಲ್ಲ. ಈಗ ನೀವು ಬ್ಯಾಂಕ್ ಅಕೌಂಟ್ ಮಾಡಬೇಕು ಅಂದರು, ಕ್ಯಾನ್ಸಲ್ ಆದರೂ ಅಡ್ಡಿಲ್ಲ, ಇವಳು ಜೀವ ಮುಖ್ಯ ಅಂತೇಳಿ ಆ ಹಣವನ್ನು ನಾನಲ್ಲಿ ಮರೆತುಬಿಟ್ಟೆ.
ಹ್ಞೂ
ನಂದು ಮಾತ್ರ ಎಲ್ಲ ಅಕೌಂಟೆಲ್ಲ ಮಾಡಿದ್ದೀನಿ.
ಹ್ಞೂ.
ಇವಳಿಗೆ ಆಧಾರ್ ಪತ್ರ ಇಲ್ಲ, ಮತ್ತು BPL card ಇಲ್ಲ, ಏನಿಲ್ಲ.
ಗೌರ್ಮೆಂಟಿಂದ ನಿಮಗೆ ಈಗ ಏನಾದರೂ ದುಡ್ಡು ಬರ್ತಾ ಇದೆಯಾ?
ಗೌರ್ಮೆಂಟಿಂದ ನಂದು ಬರ್ತಾ ಇದೆ, ನಾನು ಆಧಾರ್ ಪತ್ರ ಎಲ್ಲ ಮಾಡಿದ್ದೆ, ಅದು 1200 ಬರ್ತದೆ, ನಂದು ಬರ್ತದೆ.
ಹಾಂ ಹಾಂ ಹಾಂ. ಮಾತಾಡ್ತಾರಾ ಅವರು?
ಹಾಂ, ಮಾತಾಡ್ತಾಳೆ.
ಮಾತಾಡ್ತಾರಾ ಅವರು? ಮಾತಾಡ್ತಾರಾ? ನೀವು ಮಾತಾಡಿಸ್ಬೋದಾ?
ಹಾಂ,
ಮಾತಾಡ್ಸಕ್ ಬಂದ್ಯಾರ ಇವರು.
ಅಮ್ಮ, ನಿಮ್ಮ ಹೆಸರು?
ನನ್ನ ಹೆಸರು ಭಾರತಿ ಅಂತ.
ಭಾರತಿ.
ಹೌದು.
ಹಾಂ, ಗಂಡನೇ ನೋಡ್ಕೊಳ್ತಾ ಇದ್ದಾರೆ ಈಗ.
ಹೌದು, ನನ್ನ ಯಜಮಾನರು ಕೆಲಸ ಮಾಡಿ ನನ್ನನ್ನು ನೋಡ್ತಾರೆ.
ಹಾಂ ಹಾಂ, ಅವರೇ ನೋಡ್ಕೊಳ್ತಾ ಇರೋದು.
ಅವರೇ ನೋಡ್ತಾ ಇರೋದು.
ಹಾಂ, ನಿಮ್ಗಂದ್ರೆ ಎಷ್ಟು ವರ್ಷದಿಂದ ಈ ಥರ ಆಗಿರೋದು ಮೇಡಮ್?
ಈ ಥರ ಆಗಿ ಒಂದು 6 ವರ್ಷ ಆಯಿತು.
ನಡಿಲಿಕ್ಕೇನೆ ಆಗಲ್ಲ?
ಇಲ್ಲ, ಆಗೋದಿಲ್ಲ, ಬಿದ್ದಂಗಾಗುತ್ತೆ.
ಆಗ
ಹಿಂಗೆ ಎದ್ದ ತಕ್ಷಣ ಬೀಳ್ತೇನೆ.
ಓಕೆ ಓಕೆ. ಹ್ಞೂ
ಹ್ಞೂ
ಹೇಳಿ.
ನಾನು ಇಬ್ಬರು ಇದ್ದೀವಿ, ಇವಳು ಆರಾಮಿಲ್ಲ, ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಇವಳು ನೋಡೋರು ಬೇಕಲ್ಲ, ಯಾರೂ ಇಲ್ಲ, ಹಾಗೆ ನೋಡಲೇಬೇಕಲ್ಲ.
ಹೌದು. ಆದರೆ ನೀವು ಯಾರೂ ಸಹಾಯನೂ ತಗೊಳ್ಳಲ್ಲ ಅಲ್ಲ ಸರ್? ಯಾಕೆ?
ಯಾರತ್ರ ನನಗೆ ಬೇಡಕ್ಕೆ ಹೋಗಿಲ್ಲ, ಕೆಲಸ ಆದಷ್ಟು ಶಕ್ತಿ ಇದ್ದ ಕೆಲಸ ಮಾಡ್ಕೊಂಡೇ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಅದು ಕೊನೆವರೆಗೂ ಕೊನೆಗಾಣ್ಸೋಕೆ ಆಗೋದಿಲ್ಲ ಅದು, ಆದರೂ ಒಂದು ಧೈರ್ಯ ಅಷ್ಟೆ. ನನಗೆ ವಯಸ್ಸು ಆಗಿದೆ, ಕೊನೆಗಾಣ್ಸೋಕೆ ಬರುತ್ತಾ?
ನಿಮಗೆ ಎಷ್ಟು ವರ್ಷ?
ನನಗೆ 72.
72. ಅವರಿಗೆ?
ನಾನು ಡಿಗ್ರಿವರೆಗೆ ಆಗಿದೆ ಇಲ್ಲ.
ಡಿಗ್ರಿವರೆಗೆ. ನೀವೆಲ್ಲ ಓದಿದ್ದು ವಿದ್ಯಾಭ್ಯಾಸ ಎಲ್ಲ?
ಹೌದು, ನಾ ಇಲ್ಲಿ GHS ಇಲ್ಲಿ.
ಗೌರ್ಮೆಂಟ್ ಕಾಲೇಜಾ? ಇವರು?
ಇವಳು ಇಲ್ಲಿ ಬಾಣಿಗ ಅಂತ ಹಳ್ಳಿಯಲ್ಲಿ ಏನೋ ಒಂದು ನಾಲ್ಕೈದು ಮಕ್ಕಳು.
ಹಾಂ ಮದುವೆ ಆಗೋ ಹೊತ್ತಿಗೆ ನೀವೇನು ಕೆಲಸ ಮಾಡ್ತಾ ಇದ್ರಿ?
ನಾನು ವ್ಯಾಪಾರ ಮಾಡ್ತೀನಿ.
ವ್ಯಾಪಾರ ಮಾಡ್ತಿದ್ರಿ. ಅದೆಲ್ಲ ಏನಾಯ್ತು?
ಅದೆಲ್ಲ ಏನಾಯ್ತು, ಇವಳಿಗೆ ಆರಾಮಿಲ್ಲ ಅಂತ ಹೇಳ್ಕೊಂಡು ನಾನು ಎಲ್ಲ ಬಿಟ್ಬಿಟ್ಟೆ, ಆಗಲ್ಲ, ಬೆಳಗ್ಗೆ ಹೋದ್ರೆ ಸಂಜೆ ಬರೋದು, ಇವಳಿಗೆ ನೋಡೋರು ಯಾರು ಅಂತ.
ಹಾ. ಈಗ ಇವ್ರಿಗೆ ಏನು ಕಾಯಿಲೆ ಅಂತ ಹೇಳ್ತಾ ಇದ್ದಾರೆ?
ಕೆಟ್ಟದ್ದು ಶರೀರಕ್ಕೆ ಸೇರಿದೆ, ಮತ್ತು ಶರೀರ ಹಾಂ, ಕೆಟ್ಟದ್ದು
ಹಾ, ಕೆಟ್ಟ ರಕ್ತ ಶರೀರಕ್ಕೆ ಸೇರಿದೆ.
ಮಾತಾಡುತ್ತೆ ಕಿವಿಯಲ್ಲಿ, ಎರಡು ಕಿವಿಯಲ್ಲೂ ಮಾತಾಡುತ್ತೆ.
ಕಿವಿಯಲ್ಲಿ ಮಾತಾಡುತ್ತೆ, ಅದು ಸೋಲ್ ಕೊಡುತ್ತೆ, ಜೀವ ತೆಗಿಬೇಕು ಅಂತ ಮಾಡ್ತಾ ಇತ್ತು ಅದು. ಅದು ಯಾರು, ಅದು ಡಾಕ್ಟ್ರ್ ಏನು ನಂಬಲ್ಲ ಅದು.
ಓ, ನೀವಂದ್ರೆ ಏನು ಭೂತ ಪ್ರೇತ ಆ ಥರದ್ದು ಅಂತ ಹೇಳ್ತಾ ಇದ್ದೀರಾ?
ಹೌದು ಹೌದು ಹೌದೌದು.
ಹೌದಾ?
ಹಾಂ, ಅದು ಮಾತಾಡುತ್ತೆ ಡೈರೆಕ್ಟಾಗಿ. ಊಟ ಮಾಡೋಕೆ ಕೊಡಲ್ಲ, 8-10 ದಿವಸ ಊಟ ಮಾಡೋದಿತ್ತು.
ಹೌದಾ?
ಹಾಂ, 8-10 ದಿವಸ ಊಟ ಮಾಡೋದಿತ್ತು. ಕೊನೆ ದೇವರು ನೀನೇ ನೋಡ್ಕೋ, ಯಾಕೆ ಊಟ ಮಾಡಲ್ಲ.
ಹಾಂ.
ಹಾಂ, ಕೊನೆಗೆ ದೇವರ ಒಂದು ರಕ್ಷಣೆಯಿಂದ ಊಟ ಮಾಡುತ್ತೆ ಸ್ವಲ್ಪ.
ಅಲ್ಲ, ಈಗ ವೈದ್ಯರೇನು ಹೇಳ್ತಾರೆ? ಅವ್ರಿಗೆ ಏನು ಕಾಯಿಲೆ ಇದೆ ಅಂತ ಹೇಳ್ತಾ ಇದ್ದಾರೆ?
ಕಾಯಿಲೆ ಅಂದರೆ ವೀಕ್ನೆಸ್ಸು, ಮತ್ತು ನೋವು, ಮೈಯೆಲ್ಲ ನೋವು,
ಹಾ. ಹಾ.
ಉರಿ, ಮೈಯೆಲ್ಲ ಉರಿ.
ಮೈಯೆಲ್ಲ ಉರಿ ಸಂಕಟ, ಅವು ಊಟ ಮಾಡೋಕ್ಕೆ ಮನಸ್ಸು ಬರಲ್ಲ.
ಹಾ. ಹ್ಮ್.
ಹ್ಞೂ, ರುಚಿ ಸಾಲದು, ಯಾವುದು ತಿನ್ನೋಕ್ಕಾಗಲ್ಲ, ಬೇಡ ಬೇಡ ನನಗೆ, ನನಗೆ ಯಾವುದು ಬೇಡ ಅನ್ಸುತ್ತೆ.
ಹ್ಮ್. ಹ್ಮ್.
ಹ್ಞೂ,
ಈಗ ನೀವು ಅಡುಗೆ ಎಲ್ಲ ನೀವೇ ಮಾಡ್ಕೊಳ್ಳೋದಾ?
ಹೌದು, ನಾನೇ ಮಾಡೋದು.
ನೀವೇ ಮಾಡ್ತೀರಾ ಎಲ್ಲ ಅಡುಗೆ ಮಾಡಿ?
ಹೌದು, ಹಾಂ, ಎಲ್ಲ ಅವಳಿಗೆ ಏನು ಬೇಕು ಮಾಡಿಟ್ಟು ಹೋಗೋದು, ಎಷ್ಟೇ ಲೇಟ್ ಆಗಲಿ ಮಾಡಿಟ್ಟು ಹೋಗೋದು.
ಓಕೆ.
ಹೋಗದೇ ಇದ್ದರೆ ಆಗಲ್ಲ, ಹೋಗಬಾರ್ದು ಲೆಕ್ಕಕ್ಕೆ, ಹೋಗದೇ ಇದ್ದರೆ ಆಗಲ್ಲ.
ಹೌದು,
ಒಂದು ಯಾರೋ ಕರೆದ್ರೆ ಬರ್ತಾರಾ?
ಜೀವನ ನಡೆಯಲ್ಲ.
ಇಲ್ಲ. ಮೊನ್ನೆ ಇದು ಹಾವು ಪ್ರಾಣಿ ಎಲ್ಲ ಬಂದಿತ್ತು, ಯಾರೂ ಬರಲಿಲ್ಲ. ಕೊನೆಗೆ ಅವಳೇ ಹೋಗಪ್ಪ ನೀನು ನಿನ್ನ ಪಾಡಿಗೆ ಹೋಗು ಅಂತೇಳಿ ಇಲ್ಲೇ ಸುತ್ತೊಡೆದು ಹೋಯಿತು.
ಹಾಂ, ಅದೇ.
ಹ್ಞೂ, ಎಂತ ಮಾಡೋಕ್ಕೆ ಬರಲ್ಲ, ಯಾರಿಗೆ ಯಾರು ಉಂಟು ಯಾರೋ ಸಂಸಾರ ಅಂತ.
ಅವರ ಮನೆ ನೋಡಿ ಈ ಥರ ಇದೆ, ಈ ಥರ ಇದೆ ಅವ್ರ ಮನೆ. ಯಾರು ಕೂಡ ಉಳಿಲಿಕ್ಕೂ ಆಗಲ್ಲ ಪಾಪ, ಅಂಥದ್ರಲ್ಲಿ ಇದ್ದಾರೆ ಅವರು. ಈ ಮನೆ ಹೆಂಗೆ ಸಿಕ್ಕಿದ್ದು? ಇದಕ್ಕೆ ಬಾಡಿಗೆನಾ?
ಹಾಂ, ಮಾಡಿ ಒಂದು ಎರಡಿತ್ತು, ಒಂದು ಮಾಡಿದ್ರು.
ಎಷ್ಟು? 1,000 ರೂಪಾಯಿ ಬಾಡಿಗೆ. 1,000 ರೂಪಾಯಿ ಬಾಡಿಗೆ. ಸೊ ಇಲ್ಲೆಲ್ಲ ಇಟ್ಕೊಂಡಿದ್ದಾರೆ ಐಟಮ್ಸು.
ಅದಕ್ಕೆ ದೊಡ್ಡ ಬಾಡಿಗೆ ಹೋಗಿಲ್ಲ, ನಾವು ಕಟ್ಟಕ್ಕಾಗಬೇಕಲ್ಲ.
ಹೌದು ನೋಡಿ, ಮನೆ ಎಲ್ಲ ಈ ರೀತಿ ಇದೆ, ಹಂಚಿನ ಮನೆ. ಮಳೆ ಬಂದರೂ ಕೂಡ ತುಂಬ ಪ್ರಾಬ್ಲಮ್ ಆಗ್ಬೋದೇನೋ ಅಲ್ವಾ? ಮಳೆ ಬಂದಾಗ ತುಂಬ ಪ್ರಾಬ್ಲಮ್ ಆಗ್ಬೋದೇನೋ.
ಹಾಂ ಹಾಂ, ಅದು ಬಿದ್ದಿತ್ತು. ಕೊನೆಗೆ ಓನರ್ ಸ್ವಲ್ಪ ಇದು ಹಾಕಿ ಸರಿ ಮಾಡಿಕೊಟ್ರು ಹೋದ ಅಲ್ಲಿ.
ಹಾಂ, ಅದೇ ನಿಮ್ಮ ಬ್ಯಾಂಕ್ ಅಕೌಂಟು ಡೀಟೇಲ್ಸನ್ನು ಕೊಡೋಣ. ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಕೊಡ್ಬೋದಲ್ವಾ? ಬ್ಯಾಂಕ್ ಅಕೌಂಟ್ ಇದೆ ಅಲ್ವಾ?
ಹಾಂ, ಅದೇ ಪೋಸ್ಟಿಂದ ಇದೆ.
ಇದೆಯಾ?
ಹಾಂ, ಪೋಸ್ಟಿಂದ ಇದೆ.
ಆಯಿತು, ಹಾಂ, ಕೊಟ್ಟಿರ್ತೀನಿ, ನೋಡೋಣ ಅವ್ರದ್ದು ಯಾವ ಬ್ಯಾಂಕ್ ಅಕೌಂಟ್ ಇದೆ ಅದ್ರದ್ದು. ಸಹಾಯ ಮಾಡೋರು ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯವನ್ನು ಇವರಿಗೆ ಮಾಡಿ. ಇವರೆಲ್ಲರೂ ಕೂಡ ಅವರ ಎದುರುಗಡೆ ಮನೆಯವರು. ಹೇಳಿ ಮೇಡಮ್, ನಿಮ್ಮ ಹೆಸರು?
ಇಲ್ಲ, ಶೈಲಜ ಅಂತ.
ಹಾಂ,
ಈಗಿನ ಕಾಲದಲ್ಲಿ ನೋಡ್ಕೊಳ್ಳೋದೇ ಕಷ್ಟ.
ಹೌದು
ಅಂಥದ್ರಲ್ಲಿ ಇವರು ತಾಳಿ ಕಟ್ಟಿದ್ದೀನಿ ಅನ್ನೋ ಒಂದು ಇದಕ್ಕೆ ಫ್ರೀಯಾಗಿ ನೋಡ್ಕೊತಿದ್ದಾರೆ ಅಂದರೆ ತುಂಬ ಗ್ರೇಟೇ. ಒಂದು ಹುಷಾರಿಲ್ಲ ಅಂದರೂ ಮಾಡ್ಕೊಡೋದು ಕಷ್ಟ, ಗಂಡಸ್ರಿಗೆ ನಾವೇ ಮಾಡ್ಕೊಡ್ಬೇಕಾಗತ್ತೆ.
ಹೌದು
ಅಂಥದ್ರಲ್ಲಿ ಇವರು ಅವ್ರ ಸೇವೆ ಮಾಡ್ಕೊಂಡು ಹೊರಗಡೆ ದುಡ್ಕೊಂಡು ಮಾಡ್ಕೊತಾರೆ ಅಂದರೆ ನಮಗೆ ಪಾಪ ಅನ್ಸುತ್ತೆ.
ಹೌದು. ನೀವೆಲ್ಲ ಎಷ್ಟು ವರ್ಷದಿಂದ?
ಸರ್ಕಾರದಿಂದ ಏನಾದ್ರು ಸೌಲಭ್ಯ ಕೊಡ್ಬೇಕು ಇದಕ್ಕೆ.
ಹೌದು, 3 ವರ್ಷದಿಂದ ನೋಡ್ತಾ ಇದ್ದೀರಾ.
ಅದೇ ಇವ್ರ ಮನೆ ಈ ಥರ ಇದೆ ನೋಡಿ.
ಅವರಿಗೂ ಏಜ್ ಆಗಿದೆ,
ಹಾಂ,
ಮಕ್ಕಳಿಲ್ಲ.
ನಿಮ್ಮ ಹೆಸರೇನು ಮೇಡಮ್?
ಶೈಲಜಾ.
ಶೈಲಜಾ. ನೀವು?
ನಮ್ಮ ಮೇರಿ.
ಮೇರಿ. ನಿಮ್ಮದು?
ಶಾರದಮ್ಮ.
ಶಾಂತಮ್ಮ ಅಂತ. ನೀವೆಲ್ಲರೂ?
ಶಾರದಮ್ಮ.
ಶಾರದಮ್ಮ. ನೀವೆಲ್ಲರೂ ಇಲ್ಲೇ ಇವ್ರ ಮನೆ ಎದುರುಗಡೆನೇ ಇರೋದು.
ನಮ್ಮ ಮನೆ ಅದೇ.
ಹಾಂ, ಅದೇ ಸುಮಾರು ವರ್ಷದಿಂದ ನೋಡ್ತಾ ಇದ್ದೀರಾ ಹಾಗಾದರೆ.
ಸುಮಾರು ವರ್ಷದಿಂದ ನೋಡ್ತಾ ಇದ್ದೀವಿ, ನಮಗೆ ಅಯ್ಯೋ ಅನ್ಸುತ್ತೆ.
ಹಾಂ,
ಸರ್ಕಾರದಿಂದ ಏನಾದ್ರು ಕೊಟ್ಟರೆ ಅವರಿಗೆ ಸೌಲಭ್ಯ ಕೊಟ್ಟರೆ ಅನುಕೂಲ.
ಹೇಳಲ್ಲ ಅಲ್ವಾ ಅವರು, ಎದ್ದು ಕೂರೋದು ಏನೂ ಇಲ್ಲ.
ಏನೂ ಇಲ್ಲ,
ಹೌದು, ಅದೇ
ಅವರಿಗೂ ದುಡಿಯೋಕ್ಕಾಗಲ್ಲ. ಅದರಲ್ಲೂ ಇವ್ರು ಸೇವೆ ಮಾಡ್ಕೊಂಡು ಹೊರಗಡೆ ದುಡ್ಕೊಂಡು ಬಂದು ತಂದು ಇದು ಮಾಡ್ತಾರೆ ಅಂದರೆ ಮೆಚ್ಚಬೇಕಾಗುತ್ತೆ.
ಹಾಕ್ತಾ ಇರೋದು. ಹೌದು ಹೌದು,
ವಿಷಯ ಏನು ಅಂದ್ರೆ ಅವ್ರಿಗೆ ಆರೋಗ್ಯದಲ್ಲಿ ಏನ್ ತೊಂದರೆ ಇದೆ ಏನು ಅಂತ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಯಾರಿಗೂ ಗೊತ್ತಿಲ್ಲ, ಮೆಡಿಕಲ್ ಏನು ಅಂತ ಗೊತ್ತಿಲ್ಲ. ಅದೇ ಅವರಂದ್ರು ನಿಶಕ್ತಿ ಅಂತ.
ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದ್ರೆ ಜೋರಾಗಿ ರಾತ್ರಿ ಚೀರ್ತಾರೆ.
ರಾತ್ರಿ.
ಹಾ, ರಾತ್ರಿನೂ ಅಷ್ಟೇ, ಬೆಳಗ್ಗೆ 6 ಗಂಟೆಗೂ ಅಷ್ಟೇ ಚೀರ್ ಕೂಗ್ತಾ ಮಾಡ್ತಾ ಇರ್ತಾರೆ.
ಹಾ ಹಾ
ನಾವು ಎದುರುಗಡೆ ಮನೆಯವ್ರು ಬಂದು ತಾತನ ಹತ್ರ ಕೇಳಿದ್ರೆ ಅದೇನೋ ಅದು ದೆವ್ವನೋ ಏನೋ ಅದು ಅವ್ರಿಗೆ ಮೆಟ್ಕೊಂಡಿದೆ, ಅದು ರಾತ್ರಿ ಬಂದು ಕಿವಿಲಿ ಅವಳಿಗೆ ಹೇಳುತ್ತೆ, ಅವಾಗ ಅವಳು ತುಂಬಾ ನೋವು ಅನುಭವಿಸ್ತಾಳೆ, ಸಾಯಿ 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 ಅಂತ ಕಿವಿಲಿ ಬಂದು ಹೇಳುತ್ತಂತೆ ಬಂದು ಅವರಿಗೆ ಅವಾಗ ಅನ್ಸುತ್ತಂತೆ.
ಹಾ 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 ಅಂತ ಅಂತಾರೆ.
ಅವಾಗ ಗಂಡನ ಹತ್ರ ಕೂಗ್ತಾರಂತೆ, ಗಂಡ ಅವಾಗ ಹೆದರ್ಸ್ತಾ ಇರ್ತಾರೆ.
ಹಾ,
ಇದೇ ಪ್ರಾಬ್ಲಮ್. ಅವ್ರ ಆರೋಗ್ಯದಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ನಡಿಯಕ್ಕಾಗಲ್ಲ.
ಆದ್ರೆ ನಡಿಲಿಕ್ಕಾಗಲ್ಲ, ನಿಶಕ್ತಿ ಇದೆ.
ಅಂದ್ರೆ ತುಂಬಾ ವರ್ಷ ಆಯ್ತು ಹಾಸಿಗೆ ಹಿಡ್ದವ್ರು.
ಹಾ,
ತುಂಬಾ ವರ್ಷ ವರ್ಷ ಆಯ್ತಾ. ಅದು ಗಂಡ ಸೇವೆ ಮಾಡ್ತಿದ್ದಾರೆ ಅಂದ್ರೆ ಗ್ರೇಟ್.
ಹೌದು
ಹೆಂಡ್ತಿನೇ ಮಾಡ್ಬೇಕು, ಆದ್ರೆ ಇದು ಗಂಡ ಮಾಡ್ತಿದ್ದಾರೆ ಅಂದ್ರೆ ನಮಗೆಲ್ಲ ಒಂಥರ ಅವ್ರು ನಮ್ಗೆ ರೋಲ್ ಮಾಡಲ್ ಆಗೋ ತರ ಅನ್ಸುತ್ತೆ.
ಹೌದು ಹೌದು ಹೌದು.
ಜೀವನ ಕ್ಷಣಿಕ, ಅದು ಕೇವಲ 4 ದಿನದ ಜರ್ನಿ ಅಷ್ಟೆ. ಅದರಲ್ಲಿ ನಾವು ಸಂತೋಷದಿಂದಿದ್ದು ಬೇರೆಯವರನ್ನು ಕೂಡ ಸಂತೋಷದಿಂದ ಇಡೋದಕ್ಕೆ ಪ್ರಯತ್ನಿಸೋಣ ಅಲ್ವಾ? ಹುಟ್ಟುವಾಗ ಉಸಿರಿರುತ್ತೆ, ಆದರೆ ಹೆಸರಿರೋದಿಲ್ಲ. ಆದರೆ ನಾವು ಸತ್ತಾಗ ಉಸಿರಿರೋದಿಲ್ಲ, ಕೇವಲ ಹೆಸರಿರುತ್ತೆ. ನಾವಿದ್ದಾಗ ಹೇಗೆ ಹೆಸರು ಮಾಡಿದ್ವಿ, ಅದು ಹೇಗೆ ಉಳಿದಿದೆ ಅನ್ನೋದು ಮಾತ್ರ ಹಿಸ್ಟ್ರಿ.
ಮಾನ್ಯ ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಗೋಪಾಲಕೃಷ್ಣ ಬೇಳೂರವರಲ್ಲಿ ನಾನು ಅತ್ಯಂತ ವಿನಮ್ರಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತೀನಿ. ನೋಡಿ, ನಮ್ಮ ಸರ್ಕಾರಿ ಅಧಿಕಾರಿಗಳು ಯಾವ ರೀತಿ ಇದ್ದಾರೆ ಅಂದರೆ, ಇವರಿಗೆ ಬರ್ತಾ ಇದ್ದಂಥ ಒಂದು ಪೆನ್ಷನ್ನು ಕೂಡ ಇವರೇ ಬಂದಲ್ಲಿ ತಹಸೀಲ್ದಾರ್ ಆಫೀಸಿಗೆ ಬಂದು ಸೈನ್ ಮಾಡಬೇಕಂತೆ. ಈ ತಾಯಿ ಬಂದಲ್ಲಿ ಸೈನ್ ಮಾಡೋಕ್ಕಾಗತ್ತಾ ನೋಡಿ. ದಯಮಾಡಿ ತಾವು ಕೂಡಲೇ ಇಲ್ಲಿ ಗಾಂಧಿನಗರ ಮೇನ್ ರೋಡಲ್ಲಿರ್ತಕ್ಕಂಥ ಇವರಿಗೆ ಆ ನಿಂತಿರ್ತಕ್ಕಂಥ ಪೆನ್ಷನನ್ನು ದಯಮಾಡಿ ಬರಂಗೆ ಮಾಡಿಕೊಡ್ಬೇಕು. ಮತ್ತು ಗೌರವಾನ್ವಿತ ನಾನು ತಹಸೀಲ್ದಾರಲ್ಲೂ ಕೂಡ, ನಾನು ಆ ರೆವಿನ್ಯೂ ಡಿಪಾರ್ಟ್ಮೆಂಟಲ್ಲೂ ಕೂಡ ಸಿಬ್ಬಂದಿಗಳಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ಎಂತೆಂಥವರಿಗೂ ಯಾವುದ್ಯಾವುದೋ ರೀತಿಯಲ್ಲಿ ಸಹಾಯ ಮಾಡ್ತೀರಾ, ಇಂಥ ಈ ತಾಯಿಗೆ ಮತ್ತು ಬಹಳ ಕಷ್ಟದಲ್ಲಿರ್ತಕ್ಕಂಥ ಮತ್ತು ಇಂಥ ಕಾಲದಲ್ಲೂ ಕೂಡ ಒಳ್ಳೆ ರೀತಿಯಲ್ಲಿ ನೋಡ್ಕೊತಾ ಇರ್ತಕ್ಕಂಥ ಅವರ ಯಜಮಾನರಿಗೆ ಒಂದು ಸ್ವಲ್ಪನಾರು ಸಹಕಾರ ಆಗುತ್ತೆ. ತಾವು ದಯಮಾಡಿ ಆ ತಮ್ಮ ಮುಚ್ಚಿರೋ ಕಣ್ಣುಗಳನ್ನು ಸ್ವಲ್ಪ ಕಣ್ಬಿಟ್ಟು ಈ ತಾಯಿಗೆ ಮನೆಗೆ ಬಂದು ನೀವು ಏನು ಬೇಕೋ ರೆಕಾರ್ಡ್ ಮಾಡಿಕೊಂಡು ಈ ತಾಯಿಗೆ ಬರುವಂಥ ನಮ್ಮ ಸರ್ಕಾರದಿಂದ ಬರುವಂಥ ಆ ಪೆನ್ಷನನ್ನು ಬರಂಗೆ ಮಾಡಿಕೊಡ್ಬೇಕು ಅಂತೇಳಿ ನಿಮ್ಮಲ್ಲಿ ಸವಿನಯವಾಗಿ ಪ್ರಾರ್ಥನೆಯನ್ನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ಗೋಪಾಲಕೃಷ್ಣ ಬೇಳೂರು ಮಾನ್ಯ ಶಾಸಕರಲ್ಲಿ ಪ್ರಾರ್ಥನೆ, ತಾವು ದಯಮಾಡಿ ಒಮ್ಮೆ ಇಲ್ಲಿ ನೋಡಿ ಇವರು ವಾಸ ಮಾಡ್ತಾ ಇರ್ತಕ್ಕಂಥದ್ದು. ನಾವು ಕೂಡ ಇಲ್ಲಿ ನಮ್ಮ ಜನ ಎಲ್ಲರೂ ಸೇರಿ ನಮ್ಮ ಕೈಲಾಗಿದ್ದನ್ನು ಕೂಡ ನಾವು ಸಹಾಯ ಮಾಡ್ತೀವಿ. ಆದರೆ ಸರ್ಕಾರದಿಂದ ಬರಬೇಕಾದ್ದನ್ನು ಕೂಡ ಇವರಿಗೆ ಮಾಡಿಕೊಡಿ ಅಂತೇಳಿ ನಿಮ್ಮಲ್ಲಿ ಪ್ರಾರ್ಥನೆ.
ನನ್ನ ಹೆಸರು ಮುರಳಿ ಅಂತೇಳಿ. ನಂಗೆ ಭಾಳ ಆತ್ಮೀಯರು. ಮತ್ತು ನನ್ನ ಫ್ಯಾಮಿಲಿಯಲ್ಲಿ ನನ್ನ ಭಾವ ಅಕ್ಕಂಗೆ ಭಾಳ ಬೇಕಾದವರು, ಅವ್ರಿಗೂ ಅವ್ರ ಮನೆಯವ್ರಿಗೂ ಗೊತ್ತಿದೆ.
ಜೋರಾಗಿ ಮಾತಾಡಿ ಅಣ್ಣ.
ನಾನು ಇಷ್ಟು ವರ್ಷದಿಂದ ಅವ್ರಿಗೆ ಸಹಾಯ ಮಾಡ್ತಾನೇ ಬರ್ತಾ ಇದ್ದೀನಿ. ಅವರಿಗೆ ಏನು ಕೊಟ್ಟರು ತಗೊಳ್ಳೋದಿಲ್ಲ. ಕಾಳು ಬೇಳೆ ಏನು ಕೊಡಬೇಕು ಮಾಡಬೇಕು ಅನ್ನೋದು ನಾನು ಕೊಡ್ತಾ ಇರ್ತೀನಿ, ಅಂದರೆ ಮುಟ್ಟೋದೇ ಇಲ್ಲ. ಅವರೇ ದುಡಿಬೇಕು, ಅವ್ರ ಹೆಂಡ್ತಿ ಸಾಕಬೇಕು ಅನ್ನೋದೇ ಅವ್ರದ್ದು ವಿಷಯ.
ಅದೇ.
ಇವರ ಅಕೌಂಟ್ ಡೀಟೇಲ್ಸನ್ನು ನಾನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ. ನಿಮ್ಮ ಕಣ್ಣು ಮುಂದೆನೇ ನಾವು ಎಲ್ಲವನ್ನ ತೋರಿಸಿದ್ದೀವಿ. ನಿಮಗೆ ಕೈಲಾದಷ್ಟು ಸಹಾಯವನ್ನು ಮಾಡಿ ಅಂತ ಅಷ್ಟೇ ಕೇಳಬಹುದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ AAVISHKARA ಚಾನಲ್ನ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾವೆಲ್ಲರೂ ಕೂಡ ಯಾವ ಜೀವನವನ್ನು ಗೋಳು ಅಂತ ಅಂದ್ಕೊಳ್ತಾ ಇದ್ದೀವೋ, ಇನ್ನು ಕೆಲವರು ಆ ಜೀವನದ ಕನಸನ್ನು ಕಾಣ್ತಾ ಇರ್ತಾರೆ. ಹೀಗಾಗಿ ಎಷ್ಟು ನಾವು ಅನುಭವಿಸ್ತಾ ಇದ್ದೀವೋ ಅಷ್ಟರಲ್ಲಿ ನಾವು ತುಂಬ ಖುಷಿಯಾಗಿರಬೇಕು ಅನ್ನೋದಷ್ಟೇ ಜೀವನ. ನೋಡಿದ್ರಲ್ಲ, ಇವರ ಕಥೆ ಅಂತೂ ನಮಗೆ ಎಷ್ಟು ನೋವನ್ನು ಕೊಡುತ್ತೆ. ಹೀಗಾಗಿ ಕೈಲಾದಷ್ಟು ಸಹಾಯವನ್ನು ಮಾಡಿ ಎಲ್ಲರೂ ಕೂಡ ಖುಷಿಯಾಗಿರೋಣ, ನೆಮ್ಮದಿಯಿಂದ ಇರೋಣ, ಕೈಲಾದಷ್ಟು ಸಹಾಯವನ್ನು ಮಾಡೋಣ, ಜೀವನ ಸಂತೋಷದಿಂದ ಕಳೆಯೋಣ.